ಶುಭೋದಯಗಳು, ವೆರಿ ಗುಡ್ ಮಾರ್ನಿಂಗ್ ಬಂಧುಗಳೇ. ನಾನು ನಿಮ್ಮ ಗುರು ಸೇವಕ. ಭಗವಂತ ಯಾವುದನ್ನೇ ಆಗಲಿ ಕಾರಣ ಇಲ್ಲದೆ ಯಾವುದನ್ನು ಕೂಡ ಸೃಷ್ಟಿ ಮಾಡೋದಿಲ್ಲ. ಪ್ರತಿಯೊಂದಕ್ಕೂ ಕೂಡ ಅದಕ್ಕೆ ಆಗಿರುವಂತಹ ವಿಶೇಷತೆ ಇರುತ್ತೆ, ಅದಕ್ಕೆ ಆಗಿರುವಂತಹ ಸುರಕ್ಷತೆಯ ಲಕ್ಷಣಗಳು ಇರ್ತವೆ. ಆದರೆ ಮನುಷ್ಯ ಈ ಎಲ್ಲ ಭಗವಂತನ ಸೃಷ್ಟಿಗೂ ಕೂಡ ಪ್ರಶ್ನೆಯನ್ನ ಮಾಡ್ತಾನೆ. ಹೀಗೆ ಒಬ್ಬ ವ್ಯಕ್ತಿ ಬೇಸಿಗೆ ಕಾಲದಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದ. ನದಿಯ ದಂಡೆಗೆ ಬರ್ತಾನೆ. ನಡೆದು ನಡೆದು ತುಂಬಾ ಆಯಾಸವಾಗಿತ್ತು. ನದಿಯ ಪಕ್ಕದಲ್ಲಿಯೇ ಒಂದು ಹೊಲದಲ್ಲಿ ಕಲ್ಲಂಗಡಿ ಹಣ್ಣುಗಳನ್ನ ಬೆಳೀತಿದ್ರು. ಹೊಲದ ತುಂಬೆಲ್ಲ ಕಲ್ಲಂಗಡಿ ಹಣ್ಣುಗಳಿದ್ದು. ಆ ಕಲ್ಲಂಗಡಿ ಹಣ್ಣುಗಳ ಮಧ್ಯದಲ್ಲಿ ಒಂದು ಆಲದ ಮರವಿತ್ತು. ಆ ಮನುಷ್ಯ ಯೋಚನೆ ಮಾಡ್ತಾನೆ, ಈ ಭಗವಂತ ಇಂತಹ ಸಣ್ಣ ಬಳ್ಳಿಯೊಳಗೆ ಇಂತಹ ದೊಡ್ಡದಾಗಿರುವಂತಹ ಕಲ್ಲಂಗಡಿ ಹಣ್ಣುಗಳನ್ನ ಬೆಳೆದಿರುವನು, ಸೃಷ್ಟಿ ಮಾಡಿರುವನು. ಇಂತಹ ದೊಡ್ಡ ಆಲದ ಮರದಲ್ಲಿ ಚಿಕ್ಕದಾಗಿರುವಂತಹ ಬೀಜಗಳನ್ನ, ಹಣ್ಣುಗಳನ್ನ ಕೊಟ್ಟಿರುವ, ಇದೆಂತಹ ವಿಚಿತ್ರ! ಆ ಭಗವಂತ ಏನನ್ನ ನೋಡಿ ಈ ಸೃಷ್ಟಿಯನ್ನ ಮಾಡ್ದ ಅಂತ ತನ್ನೊಳಗೆ ತಾನು ಪ್ರಶ್ನೆಯನ್ನ ಮಾಡ್ಕೊಳ್ತಾನೆ ಮನುಷ್ಯ. ನಾವು ಕೂಡ ಕೆಲವೊಂದು ಸಾರಿ ಅದೇ ರೀತಿಯಾಗಿ ಯೋಚನೆಯನ್ನ ಮಾಡ್ತೇವೆ, ಸಹಜ. ಆದರೆ ಭಗವಂತನ ಸೃಷ್ಟಿಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಒಂದು ಕಾರಣವಿದೆ. ಆ ಗಿಡದ ಕೆಳಗೆ ಬಂದ ಕೂಡಲೇ ಅವನಿಗೆ ಆಯಾಸವಾಗಿತ್ತು. ಸ್ವಲ್ಪ ವಿಶ್ರಮಿಸಲು ಗಿಡದ ಕೆಳಗೆ ಮಲಕ್ಕೊಳ್ತಾನೆ. ಮಲಗಿದ ಕೂಡಲೇ ತಂಪಾದ ಗಾಳಿಯು ಬೀಸ್ತಾ ನಿದ್ದೆ ಹೋಗ್ತಾನೆ ಮನುಷ್ಯ. ಸ್ವಲ್ಪ ಕ್ಷಣವಾದ ಮೇಲೆ ಜೋರಾಗಿ ಗಾಳಿ ಬೀಸಲಾರಂಭಿಸ್ತು. ಆಗ ಆ ಆಲದ ಗಿಡದಲ್ಲಿರುವಂತಹ ಹಣ್ಣುಗಳು ಅವನ ಎದೆಯ ಮೇಲೆ, ತಲೆಯ ಮೇಲೆ, ಕಾಲುಗಳ ಮೇಲೆ ಉದುರ್ಕೊಂಡು ಬೀಳ್ತವೆ.
ಥಟ್ಟನೆ ಹೇಳ್ತಾನೆ ಈ ಮನುಷ್ಯ. ಆಗ ಯೋಚನೆ ಮಾಡ್ತಾನೆ, ಅಯ್ಯೋ ದೇವ್ರೇ, ನಿನ್ನ ಸೃಷ್ಟಿಯನ್ನ ತಿಳಿದವರಾರು ಬಲ್ಲವರಾರು ಅಂತ. ಒಂದ್ ವೇಳೆ ಇದೇ ಕಲ್ಲಂಗಡಿ ಹಣ್ಣುಗಳು ಈ ಆಲದ ಮರದ ಮೇಲೆ ಇದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಜೀವ ನಿನ್ನ ಪಾದಕ್ಕೆ ಸೇರ್ತಾ ಇತ್ತು, ಶಿವನ ಪಾದ ಸೇರ್ತಾ ಇತ್ತು. ಅಷ್ಟು ಮೇಲಿಂದ ಕಲ್ಲಂಗಡಿ ಹಣ್ಣು ಎದೆಯ ಮೇಲೆ ಬಿದ್ರೆ ಆ ಮನುಷ್ಯನ ಪರಿಸ್ಥಿತಿ ಏನಾಗಬಾರದು. ಆಗ ಅಂದ್ಕೊಳ್ತಾನೆ, ಭಗವಂತ ನಿನ್ನ ಸೃಷ್ಟಿ ಅದ್ಭುತವಾಗಿರುವಂತಹದ್ದು, ಅದನ್ನ ನಾವು ಪ್ರಶ್ನೆ ಮಾಡಲೇಬಾರದು ಅಂತ. ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಮನುಷ್ಯ ಇದೇ ರೀತಿಯಾಗಿ ಯೋಚನೆಯನ್ನ ಮಾಡ್ತಾನೆ. ಭಗವಂತ ಪ್ರತಿಯೊಂದಕ್ಕೂ ಕೂಡ ಕಾರಣವಿಲ್ಲದೆ ಯಾವುದನ್ನು ಕೂಡ ಸೃಷ್ಟಿಯೂ ಮಾಡೋದಿಲ್ಲ, ಅದನ್ನ ನಾಶವನ್ನು ಮಾಡೋದಿಲ್ಲ. ಇಂತಹ ಸುಂದರವಾಗಿರುವಂತಹ ಈ ಜೀವನವನ್ನ ಆನಂದಿಸಬೇಕು, ಸಂತೋಷವಾಗಿ ಕಳೆಯಬೇಕು. ಇನ್ನೊಬ್ಬರನ್ನ, ಭಗವಂತನನ್ನ ದೂಷಿಸುವುದರಲ್ಲಿ ಈ ಜೀವನವನ್ನ ವ್ಯರ್ಥ ಮಾಡಿಕೊಳ್ಳಬಾರದು ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನೆಲ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇತರರಿಗೂ ತಲುಪುವಂತೆ ತಪ್ಪದೆ ಶೇರ್ ಮಾಡಿ. ಸದಾ ಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.